ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಏನಿವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀರಾ, ಅದು ಹೊಸ ಬಟ್ಟೆಗಳೆಲ್ಲ ಇಟ್ಕೊಂಡು ಅಂತ ನೀವು ನೋಡ್ತಾ ಇರ್ಬೋದು. ಹೌದು, ಇವತ್ತು ಅಕ್ಕ ಒಂದಷ್ಟು ಸ್ಟಾಕ್ ಕಲೆಕ್ಷನ್ಸ್ನ ತರಿಸಿದ್ದಾಳೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ, ಮೇ ಬಿ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ. ಇನ್ನೊಂದೇನಂದ್ರೆ, ನಮ್ಮ ಸೌರ ಕಲೆಕ್ಷನ್ಸ್ ಅಲ್ಲಿ ಯೂಶಲಿ ನಾವು ಸ್ಯಾರಿ ಮಾತ್ರ ಹಾಕ್ತಾ ಇದ್ವಿ. ಬಟ್ ಈಗ ಕುರ್ತೀಸ್ ಯೂಶಲಿ ಹೆಣ್ಮಕ್ಳು ಡೈಲಿ, ಈಗ ಸ್ಯಾರೀಸ್ ಅಂತ ಅಂದ್ರೆ ಜಸ್ಟ್ ಏನಾದರೂ ಫಂಕ್ಷನ್ಸು ಆ ಥರ ಇದ್ದಾಗ ಅಷ್ಟೇ ನಾವು ಸ್ಯಾರೀಸ್ನ ವೇರ್ ಮಾಡ್ತೀವಿ. ಬಟ್ ರೆಗ್ಯುಲರ್ ಯೂಸಿಗೆ ಡೈಲಿ ಹಾಕೊಳ್ಳೋದಕ್ಕಿರ್ಬೋದು, ಮತ್ತೆ ಸಣ್ಣ ಪುಟ್ಟ ಹೊರಗಡೆ ಹೋಗೋದಕ್ಕಿರ್ಬೋದು, ಕುರ್ತೀಸ್ ಭಾಳ ಅವಶ್ಯಕತೆ ಇದೆ. ಈಗಂತೂ ನಾವು ಏನು ಈ ಸಲ್ವಾರ್ ಎಲ್ಲದಕ್ಕಿಂತ ಜಾಸ್ತಿ ಟೂ ಪೀಸು ಮತ್ತೆ ಈ ಥರ ಕುರ್ತಿ ಇದನ್ನ ಜಾಸ್ತಿ ವೇರ್ ಮಾಡ್ತೀವಲ್ವಾ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ, ನಂಗಂತೂ ಖುಷಿ ಆಯಿತು. ಅದಕ್ಕೆ ನಾನು ಹೇಳಿದೆ ನಾನು ಬ್ಲಾಗ್ ಮಾಡ್ಕೊತೀನಿ, ಮೇ ಬಿ ನನ್ನ ಸಬ್ಸ್ಕ್ರೈಬರ್ಸಿಗೆ ಫಾಲೋವರ್ಸಿಗೆ ಇದು ಹೆಲ್ಪ್ ಆಗ್ಬೋದು. ಯಾಕಂದರೆ ಒಳ್ಳೆ ಮೆಟೀರಿಯಲ್ಲು ನಾವು ಕುರ್ತೀಸ್ನ ತೊಗೊಂಬರ್ತೀವಿ, ನಮಗೆ ಪ್ರಾಬ್ಲಮ್ ಏನಾಗುತ್ತೆ ಅಂತ ಅಂದರೆ ಅದೆಂಥ ನಾವು ಈ ಮಾಲಲ್ಲೇ ಹೋಗಿ ಅಥವಾ ಹೊರಗಡೆ ಎಲ್ಲೇ ಹೋಗಿ ತೊಗೊಂಬಂದ್ರು ಕೆಲವು ಸಲ ಕಲರ್ ಹೋಗೋ ಅಂಥದ್ದು ಅಥವಾ ನೀರ್ಗೆ ಹಾಕಾದ್ಮೇಲೆ ಶಿಂಕ್ ಆಗೋ ಅಂಥದ್ದು ಈ ಥರ ಎಲ್ಲ ಆಗುತ್ತೆ. ಮತ್ತು ನಮಗೆ ಕಂಫರ್ಟ್ ಅನಿಸ್ತಿರಲ್ಲ. ಬಟ್ಟೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಬಟ್ಟೆ ತೊಗೊಬಂದರೂ ಅಷ್ಟೇ, ನಾವು ತುಂಬ ಜಾಸ್ತಿ ದುಡ್ಡು ಕೊಟ್ಟಿರ್ತೀವಿ, ಬಟ್ ಅದನ್ನು ವೇರ್ ಮಾಡಿದಾಗ ನಮಗೆ ಕಂಫರ್ಟ್ ಅಂತಲೇ ಅನಿಸಲ್ಲ. ಸೊ ಈಗ ಒಂದಷ್ಟು ಒಳ್ಳೊಳ್ಳೆ ಮೆಟೀರಿಯಲ್ಸಲ್ಲಿ ತರಿಸಿದ್ದಾರೆ. ಸೊ ಯಾವ ಥರ ಇದೆ ಏನು ಕಲೆಕ್ಷನ್ಸು ಅದನ್ನೆಲ್ಲ ನಾನು ತೋರಿಸ್ತೀನಿ. ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ತೋರಿಸು.
ಕುರ್ತೀಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎಂಬ್ರಾಯ್ಡ್ರಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ. ಪ್ರೈಸ್ ಕೂಡ ಅಷ್ಟೇ, but tag price Ramya 799 ಇದೆ, ಅಂದ್ರೆ ಆಲ್ಮೋಸ್ಟ್ 800.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ತುಂಬಾನೇ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ಕ್ವಾಲಿಟಿ ಕೂಡ ತೋರಿಸ್ತೇನೆ ನಿನ್ಗೆ, ಕ್ಲಾತ್ ಎಲ್ಲ ಹೇಗಿದೆ ಅಂತ, ಹೇಗಿದೆಯೋ ಏನೋ ತರ್ಸ್ಕೊಬಿಟ್ಟು ಅಂತ ಎಲ್ಲ ಯೋಚನೆ ಮಾಡೋಂಗಿಲ್ಲ.
ಹೌದು.
ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ ರಮ್ಯಾ. 380 ರುಪೀಸ್ಗೆಲ್ಲ ಸಿಗ್ತಾ ಇದೆ. ಇನ್ ಕೇಸ್ ಅವರು ಒಟ್ಟಿಗೆ 3 to 4 ಈ ತರ ಬುಕ್ ಮಾಡ್ಕೊಂಡ್ರೆ, 3 ಪೀಸ್ ಒಟ್ಟಿಗೆ ಮಾಡ್ಕೊಂಡ್ರೆ 350 ವರೆಗೂ ಸಿಗುತ್ತೆ. ಈ
ಏನು ಈ ಕುರ್ತಿ 380ಕ್ಕೆ ಸಿಗುತ್ತಾ?
ಇದು 380 ಸಿಂಗಲ್ ಪೀಸ್ ತಗೊಂಡ್ರೆ. ಬಟ್ ನೀವು 3 ಪೀಸ್ ಆ ಥರ ತಗೊಂಡ್ರೆ ಅವಾಗ ಒಂದ್ ಪೀಸ್ಗೆ 350 ಬೀಳುತ್ತೆ ನಿಮ್ಗೆ.
ಇನ್ ಕೇಸ್ ಏನಾದ್ರೂ ನಾವು ಮೂರು ಆ ಥರ ತಗೊಂಡ್ರೆ 350 ರೂಪಾಯಿಗೆಲ್ಲ ಸಿಗುತ್ತೆ. ವಾವ್, ನಿಜ ಮೆಟೀರಿಯಲ್ ಒಳ್ಳೆ ಮೆಟೀರಿಯಲ್ ನಮಗೆ 380 ರುಪೀಸ್ಗೆಲ್ಲ ಎಷ್ಟು ಚೆನ್ನಾಗಿರೋದು.
ಹೌದು
ಇದೇ ಏನಾಗುತ್ತೆ ಅಂದ್ರೆ ಈ ಟ್ರೆಂಡ್ಸು ಮತ್ತೆ ಮ್ಯಾಕ್ಸು ಅಂತೆಲ್ಲ ನಾವು ಹೊರಗಡೆ ಹೋಗ್ತೀವಲ್ಲ, ಅಲ್ಲೆಲ್ಲ ಇದನ್ನ 599, 699 ಅಂತ ಹಾಕಿರ್ತಾರೆ.
ಹೌದು, ನೀವು ಮಾಲ್ಗಳಲ್ಲಿ ಹೊರಗಡೆ ಮತ್ತೆ ತುಂಬಾ
ಇಲ್ಲಿ ನೋಡಿ, ಇಲ್ಲಿ ಟ್ಯಾಗ್ ಪ್ರೈಸ್ ಏನು ಹಾಕಿದ್ದಾರೆ, 799 ಇದೆ.
799 ಇದೆ.
ಬಟ್ ಇದು ಈಗ ಕುರ್ತೀಸ್ನ ಈಗ ಶುರು ಮಾಡ್ತಿರೋದ್ರಿಂದ ಒಂದು ಆಫರ್ ಪ್ರೈಸ್ ಆಗಿ
ಹೌದು, ಆಫರ್ ಪ್ರೈಸ್ ನ ನಮ್ಮ ವೀವರ್ಸ್ಗೆ ಕೊಡ್ಬೇಕು, ನಮ್ಮ ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳ್ಬಿಟ್ಟು. ಅದ್ರಲ್ಲೂ ನಿಂಗಂತೂ ತುಂಬಾ ಜನ ಕೇಳ್ತಾ ಇದ್ರಲ್ವಾ, ನೀವ್ ಎಲ್ ಬೈ ಮಾಡ್ತೀರಾ ಕಲೆಕ್ಷನ್ಸ್ ಚೆನ್ನಾಗಿದೆ ಟಾಪ್ಸ್ ಎಲ್ಲ ಅಂತ ಅನ್ಬಿಟ್ಟು.
380 ರುಪೀಸ್ಗೆ ಡ್ರೆಸ್ಸು ಕುರ್ತೀಸು ಅಂತ ಅಂದ್ಬಿಟ್ಟು.
ಸೊ ರೆಗ್ಯುಲರ್ ಆಗಿ ಇಲ್ಲೇನೆ. ಸೊ ತುಂಬಾ
ಇದರಲ್ಲಿ ಎಲ್ಲ ಸೈಜು ಸಿಗುತ್ತಾ? Like small, L, medium, XL.
ಹೌದು, ನಿಮ್ಗೆ ಎಸ್ ಇಂದ ಹಿಡಿದು XXL ವರ್ಗು ಸಿಗುತ್ತೆ. ಇವಾಗ ಇನ್ ಕೇಸ್ ಇವತ್ತಿನ ಸ್ಟಾಕ್ ಅಲ್ಲಿ ಯಾವ್ದ್ಯಾವ್ದು ಇದೆ ಅಂತ ಹೇಳ್ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೆ ಯೂಟ್ಯೂಬ್ ಅಲ್ಲಿ ಎರಡರಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾವ ಸೈಜ್ ಇಂದ ಯಾವ ಸೈಜ್ ವರ್ಗ್ ಇದೆ ಅಂತ ಹೇಳ್ಬಿಟ್ಟು ಕೂಡ photos ಎಲ್ಲ ಅಪ್ಲೋಡ್ ಮಾಡ್ತೀನಿ.
Okay,
ನೋಡ್ತಾ ಇರ್ಬೋದು, ಇದೊಂದು ವೆರೈಟಿ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ ನೋಡಿ. ಇದೆಲ್ಲ Thread ಇದು, ಪ್ರಿಂಟ್ ಅಲ್ಲ.
Embroidery work.
ಹಾಗೆ ಈ ಥ್ರೆಡ್, ಈ ಪ್ರಿಂಟ್ ಏನಿದೆ ಅದು ಕೂಡ ಗ್ಯಾರಂಟಿ, ಏನು ಹೋಗಲ್ಲ ಇದು.
ಓಕೆ.
ಹಾ, ಪ್ರಿಂಟ್ ಅಂತೂ ಇದು ಎಂಬ್ರಾಯ್ಡ್ರಿ ಅಂತೂ ಸೂಪರ್ ಆಗಿ ಬಂದಿದೆ.
ಇನ್ನು ಬೇರೆ ಬೇರೆ ಕಲರ್ಸ್.
ತೋರಿಸ್ತೀನಿ. ಇದಂತೂ ಎಂಬ್ರಾಯ್ಡ್ರಿ ನಂಗಂತೂ ಪರ್ಸನಲಿ ಇಷ್ಟ ಆಯ್ತು ಈ ಎಂಬ್ರಾಯ್ಡ್ ವರ್ಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡ್ರಿ ಅಂತ.
ಹೀಗ್ ತಿರುಗ್ಸು.
ಗೋಲ್ಡ್ ಮತ್ತೆ ವೈಟ್ ಥ್ರೆಡ್ ಎಲ್ಲ ಇರೋದು.
ಇಲ್ಲಿ ನಮಗೆ ಆಫೀಸ್ ವೇರ್ಗೆಲ್ಲ ನಾವು ತುಂಬಾ ಕಂಫರ್ಟ್ ಫೀಲ್ ಮಾಡ್ತೀವಿ ಈ ತರ ಬಟ್ಟೆಗಳು ಇದ್ರೆ. ಮತ್ತೆ ನೋಡೋದಕ್ಕೂ ಈ ತರ ಎಂಬ್ರಾಯ್ಡ್ರಿ ಡಿಸೈನ್ ಇದ್ರೆ ರಿಚ್ ಆಗು ಕೂಡ ಕಾಣುತ್ತೆ ಅಲ್ವಾ?
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರೋ ಲೆಗ್ಗಿನ್ಸ್ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಕಲೆಕ್ಷನ್ ಚೆನ್ನಾಗಿದೆ.
ಈಗ ನೆಕ್ಸ್ಟ್ ತೋರಿಸ್ತೀನಿ.
ಸೊ ಮೇನ್ ಆಗಿ ನಮ್ಗೆ ಎಲ್ಲಾ ಸೈಜು ಸಿಗುತ್ತೆ.
ಹೌದು, ಸಿಗುತ್ತೆ.
ಸ್ಮಾಲು, ಮೀಡಿಯಮು, ಎಕ್ಸೆಲ್, ಲಾರ್ಜು ಎಲ್ಲ ಸೈಜು ಸಿಗುತ್ತೆ.
ಹೌದು, ನೋಡ್ತಾ ಇರ್ಬೋದು. ಇದು ಅಷ್ಟೇ, ಇದು ಎಂಬ್ರಾಯ್ಡ್ರಿ ವರ್ಕ್ ನೋಡು. ಇದರಲ್ಲಿ ಏನಂದ್ರೆ ಗೋಲ್ಡ್ ಥ್ರೆಡ್ ವರ್ಕ್ ಇದು. ಇದೆಲ್ಲ ಪ್ರಿಂಟ್ ತುಂಬಾನೇ ಚೆನ್ನಾಗಿದೆ ಇದು ಕೂಡ.
ಹೀಗೆ ತಿರುಗ್ಸು.
ನೋಡ್ತಾ ಇರ್ಬೋದು, ಟ್ಯಾಗ್ ಪ್ರೈಸ್ 799 ಇದೆ. ಏನಕ್ಕಂದ್ರೆ ಕ್ವಾಲಿಟಿ ಆಗಿದೆ.
ಹೌದು.
ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
ಆ ಗೋಲ್ಡ್ ಅಲ್ಲಿ
ಇದಕ್ಕೆ ಮರೂನ್ದು ಲೆಗ್ಗಿನ್ ಹಾಕಿದ್ರೆ ತುಂಬಾ ಒಳ್ಳೆ ಕಾಂಬಿನೇಷನ್ ಇದು.
ಚೆನ್ನಾಗಿದೆ. ನೆಕ್ಸ್ಟ್ ವಾವ್, ಇದಂತೂ ಕಲರ್ ಅಂತೂ ಎಷ್ಟು ಚೆನ್ನಾಗಿದೆ.
ನೋಡ್ಬೋದು, ಇದು ಅಷ್ಟೇ.
ಫುಲ್ ಫೇರ್ ಇರ್ತಾರೆ ನೋಡು, ಅಂತವ್ರು ಈ ಕಲರ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು, ಸಖತ್. ಹೌದು, ಮೆಟೀರಿಯಲ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಇದು ಯಾವ ಕಲರ್ ಲೈಕ್? ಇದು ಅಷ್ಟೇ ಎಂಬ್ರಾಯ್ಡ್ರಿ ವರ್ಕ್, ಇದು ಪ್ರಿಂಟ್ ವರ್ಕ್.
ಎಂಬ್ರಾಯ್ಡ್ರಿ ಮಧ್ಯದಲ್ಲಿ ಎಂಬ್ರಾಯ್ಡ್ರಿ ನೋಡು, ಪ್ರಿಂಟು ಅಷ್ಟೇ ಗ್ಯಾರಂಟಿ ಕಲರು ಹಾಗೆ ಇದೆಲ್ಲ.
ಪ್ರಿಂಟ್ ಸಖತ್ತಾಗಿದೆ. ನಂಗೆ ಇದು ಇಷ್ಟ ಆಯ್ತು. ಬಟ್ ನನಗೆ ಇದು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅನ್ಸುತ್ತೆ. ಬಟ್ ತುಂಬಾ
ಬಟ್ ಈ ರೇಟ್ ಅಂತೂ ನಿಜವಾಗ ಎಲ್ಲ ನಾವು ಗೊತ್ತಲ್ಲ, ಮಾಲಲ್ಲೆಲ್ಲ ತಗೊಂಡ್ರೆ 499, 599 ಆ ಥರ.
599, 699 ಆ ಥರ ಇರುತ್ತೆ.
ಬಟ್ ನಿಮ್ಗೆ 380 ಬೀಳ್ತಾ ಇದೆ ಇಲ್ಲಿ. ನಿಮ್ಗೆ ಇನ್ ಕೇಸ್ ನೀವೇನಾದ್ರೂ ಒಟ್ಟಿಗೆ ನಾಲ್ಕು ಆ ಥರ ಅಂದ್ರೆ ಮೂರು, ಮಿನಿಮಮ್ ಮೂರು ತಗೊಂಡ್ರೆ ಅಟ್ಲೀಸ್ಟ್ ನಿಮ್ಗೆ 350 ಬೀಳುತ್ತೆ.
ಮೂರು ಆ ಥರ ಮಿನಿಮಮ್ ಮೂರು ತಗೊಂಡ್ರೆ 350 ರುಪೀಸ್ಗೆ ಚೆನ್ನಾಗಿದೆ.
ಇದು ಕೂಡ ಚೆನ್ನಾಗಿದೆ. ಕಲರ್ ಎಷ್ಟು ಚೆನ್ನಾಗಿದೆ ನೋಡು, ಪಿಂಕ್ದು ಥ್ರೆಡ್ ವರ್ಕ್ ಇದು.
ಹಾ, ಪಿಂಕ್ ಲೆಗ್ಗಿನ್ ಹಾಕೊಬೇಕು ಇದಕ್ಕೆ.
ಹಾ, ತುಂಬಾ ಚೆನ್ನಾಗಿರುತ್ತೆ. ಈ ಕಾಂಟ್ರಾಸ್ಟ್ ಲೆಗ್ಗಿನ್ ಪಿಂಕ್ ಏನಿದೆ ಅದು ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ.
ಹಾಕೊಂಡು ಇದೊಂಥರ ಲೈಟ್ ಆರೆಂಜ್ ಕಲರ್.
ಹೌದು
ಬಟ್ ಏನ್ ಗೊತ್ತಾ, ನಮ್ಗೆಲ್ಲ ಸೈಜು ಸಿಗುತ್ತೆ ಅಂತ ಅಂದ್ರೆ ಖುಷಿ ಆಗುತ್ತೆ. ಯಾಕಂದ್ರೆ ಕೆಲವ್ರು ತುಂಬಾ ಸಣ್ಣ ಇರ್ತಾರೆ, ಕೆಲವ್ರು ತುಂಬಾ ದಪ್ಪ ಇರ್ತಾರೆ.
ಹೌದೌದು.
ಬಟ್ ಅವ್ರಿಗೆ ಇಷ್ಟ ಆಗುತ್ತೆ, ಸೈಜ್ ಸಿಗಲ್ಲ.
ಇವಾಗ ನಾನು ಸ್ಟಾರ್ಟಿಂಗ್ ಅಲ್ಲಿ ಆಲ್ಮೋಸ್ಟ್ ಕೆಲವೊಂದ್ರಲ್ಲಿ ಎಲ್ಲ ಸಿಗುತ್ತೆ, ಕೆಲವೊಂದು ಕೂಡ ಎಲ್ಲು ಎಕ್ಸೆಲ್, ಮ್ಯಾಕ್ಸಿಮಮ್ ಎಲ್ಲು ಎಕ್ಸೆಲ್ ಅಂತೂ ಸಿಕ್ಕೇ ಸಿಗುತ್ತೆ.
ವಾವ್, ಇದು ನೋಡು, ರೆಡ್ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ ಇದು ಅಷ್ಟೇ. ಎಂಬ್ರಾಯ್ಡ್ರಿ ವರ್ಕ್ ಎಷ್ಟು ಚೆನ್ನಾಗಿದೆ ನೋಡು, ತುಂಬಾ ಚೆನ್ನಾಗಿ ಬಂದಿದೆ.
ಈ ಡಿಸೈನ್ ಅಂತೂ, ಈ ಸೆಂಟರ್ ಅಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಕಾಂಬಿನೇಷನ್. ವೈಟ್ ಹಾಕೊಂಡ್ರೆ ಒಂಥರ ಕ್ರೀಮಿ ಅನ್ಸುತ್ತೆ.
ಹೌದು, ಆ ಕ್ವಾಲಿಟಿ ಕೂಡ ಹಂಗೆ ಇದೆ. ಕಲರ್ ಕಾಂಬಿನೇಷನ್ ತುಂಬಾ ಕಂಫರ್ಟಬಲ್ ಆಗಿದೆ.
ಕ್ಲಾತ್ ಮೆಟೀರಿಯಲ್ ಅಂತೂ ಸೂಪರ್ಬ್ ಆಗಿರುತ್ತೆ ನಿಜ. ನಾನು ಯಾವಾಗ್ಲೂ ಇದೇ ತರ ಎಕ್ಸ್ಪೆಕ್ಟ್ ಮಾಡೋದು,
ನಿನ್ನ ಹತ್ರ ಆಲ್ಮೋಸ್ಟ್ ನಾನು ಗಮನಿಸಿದಾಗೆ ಮ್ಯಾಕ್ಸಿಮಮ್ ಇದೇ ತರ ಇದೆ ಕುರ್ತೀಸ್.
ಇದೇ ತರ ಕ್ಲಾತ್ಸ್ ಏನೆ.
ಹೌದು, ಇದೇ ಮೆಟೀರಿಯಲ್.
ಯಾಕಂದ್ರೆ ಆಲ್ಮೋಸ್ಟ್ ಟ್ರೆಂಡ್ಸ್ ಆ ಥರದ್ದೆಲ್ಲ ಅಲ್ಲೇ ಅಲ್ವಾ ತಗೊಳ್ಳೋದು.
ಈ ತರ ಬ್ರ್ಯಾಂಡೆಡ್ ಹೋದಾಗ ನಮ್ಗೆ ಈ ತರಾನೇ ಸಿಗೋದು.
ವಾವ್, ಇದು ನೋಡಿ ಎಷ್ಟು ಯುನೀಕ್ ಆಗಿದೆ ಕಲರ್.
ಹೌದು,
ಈ ಮಧ್ಯ ಈ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಅಷ್ಟೇ ನೀವು ಫೀಲ್ ಮಾಡ್ಬೋದು.
ಸೂಪರ್ ಆಗಿದೆ.
ನೀವೇನಾದ್ರೂ ಬೈ ಮಾಡಬೇಕು ಅಂತ ಅನ್ಕೋತಾ ಇದ್ರೆ I am sure ನೀವು ಖಂಡಿತವಾಗ್ಲೂ ತರ್ಸ್ಕೋಬಹುದು, ಇಷ್ಟಪಡ್ತೀರಾ. ಮೆಟೀರಿಯಲ್ ತುಂಬಾ ಇಷ್ಟ ಆಗುತ್ತೆ.
ತುಂಬಾ ಸಾಫ್ಟ್ ಆಗಿ
ಸೈಜು ಕೂಡ ಎಲ್ಲ ಸೈಜು ಕೂಡ ಇದೆ ನಿಮ್ಗೆ.
ರೆಗ್ಯುಲರ್ಗೆ ಇದು ನೋಡಿ, XXL ಇದು ಸ್ವಲ್ಪ ವೆಯ್ಟ್ ಗೈನ್ ಇರೋರು ಕೂಡ ಇದನ್ನ ಹಾಕ್ಬೋದು.
ಯಾವ್ದಾದ್ರೂ
XL,
ತುಂಬಾ ದಪ್ಪ ಇದಾರೆ ಅನ್ನೋರು XXL use ಮಾಡ್ಬೋದು.
ಎಲ್ಲೋ
ನನಗೀಗ L ಅಥವಾ XL ಬೇಕಾಗುತ್ತೆ ಅನ್ಸುತ್ತೆ.
ಇನ್ನು ಇದು ಮೀಡಿಯಂ, ಇದು ಎಂ ಕೂಡ ಇದೆ.
ಹಾಗೇನೆ ಇನ್ನೊಂದೇನಂತ ಅಂದ್ರೆ ಈ ಕಲರ್ ತುಂಬಾ ಚೆನ್ನಾಗಿದೆ. ಮತ್ತೆ ನೀವ್ ಯಾರಾದ್ರೂ ಬೈ ಮಾಡ್ಬೇಕು, ಯಾವ ತರ ಬೈ ಮಾಡೋದು ಅಂತ ಏನಾದ್ರು ಅನ್ಕೋತಾ ಇದ್ರೆ, ಈಗ ಯಾವ ಬಟ್ಟೆ ನೋಡ್ತೀರಾ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ನೀವು, ನಾನು ಒಂದು ವಾಟ್ಸಪ್ ನಂಬರ್ನ ಹಾಕಿರ್ತೀನಿ, ನಿಂದು ಬಿಸ್ನೆಸ್ ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ.
ವೈಟ್ ಲೆಗ್ಗಿಂಗ್ ತುಂಬಾ.
ಆ ನಂಬರಿಗೆ ವಾಟ್ಸಪ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಸೌರ ಕಲೆಕ್ಷನ್ಸ್ ಅಂತಾನೆ ಇದೆ, ಅದನ್ನು ಕೂಡ ನೀವು ವಿಸಿಟ್ ಮಾಡ್ಬೋದು. ಇದು ನೋಡಿ, ರೆಡ್ ಕಾಂಬಿನೇಷನ್, ವಾವ್.
ಬಟ್ ಇದು ಬಂದು ಏನಂದ್ರೆ ನಿಮ್ಗೆ ಅಂಬ್ರೆಲಾ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ.
ರಿಚ್ ಆಗಿದೆ ಅಲ್ಲ ಅದು?
ಹೌದು, ನಿಮ್ಗೆ ಇದು ಟಾಪ್, ಇದು ಪ್ರೈಸ್ ಬಂದು ನಿಮ್ಗೆ 450.
ಅಷ್ಟೇನಾ?
ಹೌದು, ಅಂಬ್ರೆಲಾ
ಚೆನ್ನಾಗಿದೆ.
ಅಲ್ಲ. ಈ ವರ್ಕ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ,
ಚೆನ್ನಾಗಿದೆ. ಅಂಬ್ರೆಲಾ ಬರುತ್ತೆ, ಹಾಕೊಂಡಾಗ ಚೆನ್ನಾಗ್ ಕಾಣುತ್ತೆ.
ತುಂಬಾ ಚೆನ್ನಾಗಿದೆ. ಅಂಬ್ರೆಲಾ ಎಷ್ಟು ಕಂಫರ್ಟೇಬಲ್ ಆಗಿದೆ ನೋಡು, ಎಷ್ಟು ಸಾಫ್ಟ್ ಆಗಿದೆ ಇದು.
ಇದಕ್ಕೆ ಲೆಗ್ಗಿನ್ ಅಷ್ಟೇ ಒಂಥರ ಈ ಯೆಲ್ಲೋಯಿಶ್ ಅಲ್ಲಿ ಒಂಥರ ಮೆಂತ್ಯ ಕಲರ್ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಎಲ್ಲೋ ಇಶಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹೌದು, ಹಂಗೆ
ಅಂಬ್ರೆಲಾ ಚೆನ್ನಾಗಿರುತ್ತೆ.
ನಿಮ್ಗೆ 2 ಪೀಸ್ ಅಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ತುಂಬಾನೇ ಚೆನ್ನಾಗಿದೆ. ಇದಂತೂ ಮೆಟೀರಿಯಲ್ ನೋಡಿ ಇನ್ನ ಹೆಂಗಿದೆ ಅಂತ ಹೇಳ್ಬಿಟ್ಟು, ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಇದೆ. ಬ್ಲೌಸ್ ಇದು
ನಿನ್ಗೆ ಸ್ಯಾರಿ ಸೇಲ್ ಮಾಡಿ ಮಾಡಿ ಅದೇ ಬರ್ತಾ ಇದೆ ನಿನ್ಗೆ.
ನೋಡಿ, ಬ್ಲೌಸ್ ಎಲ್ಲ ಬರ್ತಿದೆ. ಕುರ್ತಿಸ್ ಹೆಂಗಿದೆ ನೋಡಿ,
ಆಕ್ಚುಲಿ ನಂಗೆ ಇದು ಮೆಟೀರಿಯಲ್ ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೆಟೀರಿಯಲ್. ಮತ್ತೆ ಇದು ಎಂಬ್ರಾಯ್ಡ್ರಿ ವರ್ಕ್ ಇದೆಯಲ್ಲ, ಅದು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿದೆ.
ನಾನು ಈ ಡ್ರೆಸ್ ತಗೊಂತೀನಿ,
ಓಕೆ, ಫಸ್ಟ್ ರಮ್ಯನೇ ಫಸ್ಟ್ ಬೈ ಮಾಡ್ತಿದ್ದಾಳೆ ನೋಡಿ.
ನಂಗೆ ಆಗತ್ತಲ್ಲ ಎಲ್ಲೋ.
ಎಲ್ಲ ಆಗುತ್ತೆ ಇದರಲ್ಲಿ. ಎಲ್ಲು XL available ಇದೆ. ನೀನ್ ಎಲ್ಲಿ ತಗೊಳ್ತೀಯಾ? ಹಾ, ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ.
ತೋರ್ಸೋದು ವರ್ಕ್ ಮಧ್ಯ ಸೆಂಟ್ರಲ್ ಇದೆಯಲ್ಲ. ಆಕ್ಚುಲಿ ಇದರಲ್ಲಿ 3 ಕಲರ್ಸ್ ಇದೆ, ಬಟ್ ನನಗೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡಿ ನಾನು ಈ ಕಲರ್ ಸೆಲೆಕ್ಟ್ ಮಾಡಿ. ಪ್ಯಾಂಟ್ ಯಾವ ತರ ಸ್ಟ್ರೇಟ್ ಪ್ಯಾಂಟ್ ಬರುತ್ತಾ?
ಹಾಗೆ ಪ್ಯಾಂಟ್, ಹೌದು ನೋಡಿ ಎಷ್ಟು ಚೆನ್ನಾಗಿದೆ. ಪ್ಯಾಂಟ್ ಕೂಡ ಅಷ್ಟೇ, ಕ್ವಾಲಿಟಿ ಅಂತೂ ಸೂಪರ್ಬ್ ಆಗಿದೆ. ಪ್ರೈಸು ಅಷ್ಟೇ, ಕೇಳಿದ್ರೆ ಏನೋ ಇಷ್ಟು ಕಡಿಮೆನಾ ಅಂತ ಫೀಲ್ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ. ಏನಂತ ಪ್ರೈಸ್ ಬಂದ್ಬಿಟ್ಟು 720.
ಎಷ್ಟು ಪ್ರೈಸು? 720.
ಏನಾದ್ರೂ ಇವರು 3 ಪೀಸ್ ಆ ಥರ ತಗೊಂಡ್ರೆ 700 ಬೀಳುತ್ತೆ. ಇನ್ನ 20 ರುಪೀಸ್ ಕಡಿಮೆ ಆಗುತ್ತೆ, ಏನಕ್ಕಂದ್ರೆ 2-3 ಸೆಟ್ ತಗೊಳ್ಳೋದ್ರಿಂದ.
ಸೊ ಮೆಟೀರಿಯಲ್ ಚೆನ್ನಾಗಿದೆ ಇದು.
ಹೌದು,
ಅಂದ್ರೆ ಇದನ್ನೇ ನಾವು ಹೊರಗಡೆ ತಗೊಂತೀವಿ ಅಂತ ಅಂದ್ರೆ 1000 ಕಡಿಮೆ ಇಲ್ಲದೆ ಕೊಡಲ್ಲ.
ಏನಕ್ಕಂದ್ರೆ ಕ್ಲಾತ್ ಹಂಗಿದೆ,
ನೆಕ್ಸ್ಟ್ ಬೇರೆ ಕಲರ್ಸ್ ತೋರಿಸೋದ್ರಲ್ಲಿ ನೋಡಿ, ಇದು ಗ್ರೇ ಕಲರ್ ಆಕ್ಚುಲಿ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. ಹೌದು, ಡಿಸೈನ್ ಸಖತ್ತಾಗಿದೆ.
ಓ, ಶಿವು ರಿವ್ಯೂ ಕೊಡ್ತಾ ಇದ್ದಾನೆ.
ಅವರಿಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿದೆ ಇದು.
ಹೆಂಡತಿ ತಗೊಳ್ಳಿವೆ.
ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗೈತೆ.
ಮೆಟೀರಿಯಲ್ ಕೂಡ ಅಂತೂ ಅಷ್ಟೇನೆ ಸೂಪರ್ ಆಗಿದೆ.
ಆ ಡಿಸೈನ್, ಆ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ.
ವೇರ್ ಮಾಡಿದ್ರಂತೂ ರಮ್ಯಾ ಇನ್ನ ಆಸಮಾಗಿ ಕಾಣಿಸುತ್ತೆ ಇದು. ಇದ್ರಲ್ಲಿ ಇನ್ನ ಗ್ರೀನ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ.
ನನಗೆ ಆಕ್ಚುಲ್ ಆಗಿ ಹೇಳ್ಬೇಕಂತ ಅಂದ್ರೆ ನನಗೆ ಜಾಸ್ತಿ ಆ ಕಲರ್ಕಿಂತ ಈ ಗ್ರೀನು ಮತ್ತೆ ಇದೇ ಇಷ್ಟ ಆಗ್ತಾ ಇದೆ, ಗ್ರೇ.
ಇದ್ರಲ್ಲಿ ಎರಡು ಎರಡು ಸಿಗುತ್ತೆ, ಎಲ್ ಮತ್ತೆ XL ಇದೆ.
ಆದ್ರೆ ನನ್ನ ಫೇಸಿಗೆ ಸೆಟ್ ಆಗಲ್ಲ.
ನಿನ್ ಫೇಸಿಗೆ ಸೆಟ್ ಆಗುತ್ತೆ ಅದು.
ಸ್ವಲ್ಪ ಡಸ್ಕಿ ಸ್ಕಿನ್ ಇರೋರು ಇಷ್ಟೊಂದು ಡಾರ್ಕ್ ವೇರ್ ಮಾಡಬಾರ್ದು ಇದು.
ನೋಡಮ್ಮ ಇದ್ದ
ಬಟ್ ಡಾರ್ಕ್ ಆಗ್ಬಿಡುತ್ತೆ ನನಗೆ. ಬಟ್ ಚೆನ್ನಾಗಿದೆ ಆ ವರ್ಕ್ ನೋಡು.
ಚೆನ್ನಾಗಿದೆ ಅಲ್ವಾ? ಸಖತ್ತಾಗಿದೆ, ಹೌದು.
ಝೂಮ್ ಆಗಿ ತೋರಿಸ್ತೀನಿ ನೋಡಿ.
ಇದ್ರಲ್ಲಿ XL ಮಾತ್ರ ಅವೈಲಬಲ್ ಇರೋದು. ಅಂದ್ರೆ ಬರುತ್ತೆ, ಸ್ಟಾಕ್ ಬರಬೇಕು, ಇನ್ನ ಬಂದಿಲ್ಲ. ಅದಕ್ಕೆ ಇವಾಗ ಯಾವ್ದಿದೆ ಅದನ್ನ ತೋರಿಸ್ತಾ ಇದೀನಿ. ಚೆನ್ನಾಗಿದೆ ಕಲರ್ಸ್, ಇಷ್ಟು 3 ಕಲರ್ಸ್ ಅವೈಲಬಲ್ ಇದೆ.
ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿರುತ್ತೆ.
ನಾನು ನಿಮ್ಗೆ ಇನ್ನೊಂದು ರಮ್ಯಾ ಓಪನ್ ಮಾಡಿ ತೋರಿಸ್ಲಿಲ್ಲ, ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡು. ಇದು umbrella single piece ಇದು.
Collar with collar.
ಹಾ, ಕಾಲರ್ ಬರುತ್ತೆ.
ಅಂಬ್ರಲನ ಇದು? ಇಲ್ಲ.
ಹಾ, ಇಲ್ಲ ಇಲ್ಲ, ಸೈಡ್ ಕಟ್ಟಿಂಗ್. ಕಾಲರ್ ಬರುತ್ತೆ ಆದ್ರೆ ಇದು ನೋಡು, ಮುಂದೆ ಫ್ರಂಟ್ ಇದೆ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಫ್ರಂಟ್ ಕಟ್ಟಿದೆ.
ಮೆಟೀರಿಯಲ್ ಸೂಪರ್ ಆಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನೀವು ಕೂಡ ಬೈ ಮಾಡಿ. Thank you.